ನಾನೇ 500 ಕೊಡ್ತೀನಿ, 1000 ಕೊಡ್ತೀನಿ ನಾನೇ ಹೇಳ್ತಾ ಇದ್ದೆ ಅವಳಿಗೆ. ನನ್ಗೆ 1000 ಕೊಡು, 2000 ಕೊಡು ಅನ್ನೋಳು. ಪಕ್ಕದಲ್ಲಂತೂ ನನ್ನ ಹತ್ರ ಮಲ್ಕೊಂತಾರಲ್ಲ, ಬಲಂತದ ಮೇಲೆ ದುಡ್ಡು ಕೊಟ್ರೆ ಮಲ್ಕ್ತಾ ಇದ್ಲೋಳು.
ರೇಟ್ ಎಷ್ಟು?
15,000.
ಮೇಡಮ್, ನನ್ನ ಹತ್ರ ಕಾಸು ಕೊಟ್ರೇನೆ ಗಂಡ ಇರ್ಲಿದ್ ಹೇಳ್ಬಿಡ್ತೀನಿ ನೋಡಿ. 1000 2000 ಕೊಡು ಅನ್ನೋಳು. ಆವಾಗ್ಲೇ ಪಕ್ಕದಲ್ಲಿ ನನ್ನ ಪಕ್ಕದಲ್ಲಿ ಬಂದು ಮಲಗ್ತಾ ಇದ್ದವಳು.
ತಪ್ಪು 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 ತಪ್ಪು.
ನಾನು ಮೂರು ಸಿಸರಿಯನ್ ಆಗಿರೋದು. 3 ಸಿಸರಿಯನ್ ಆಗಿದ್ರು ಕೂಡ ನಾನು ಹೊಟ್ಟೆ ನೋವು ಅಂದ್ರೂ ಕೂಡ ನಾ ಯಪ್ಪನ್ ಕೇರ್ ಮಾಡ್ತಿರ್ಲಿಲ್ಲ. ನೀನು ಹೊಟ್ಟೆ ನೋವಾದ್ರೂ ಬರ್ರಿ, ಏನಾದ್ರೂ ಬರ್ಲಿ, ನೀನು ನನ್ನ ಹತ್ರ ಮಲಗಬೇಕು ಅಂತಿದ್ದ ಅವನು.
ಒಂದೇ ಒಂದು 5 ನಿಮಿಷ ಕಬಡ್ಡಿ ಆಟ ಆಡೋಣ. ಕಬಡ್ಡಿ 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 ಕಬಡ್ಡಿ. ಅದೇನು ಹಂಗಾಡ್ತೀಯ? ಕಬಡ್ಡಿ ಆಟ ಯಾವತ್ತು ಆಡೇ ಇಲ್ವಾ ನೀನು?
ಸಮಾಜ ನಿಮ್ಮನ್ನ ಒಪ್ಕೊಳ್ಳಲ್ಲ.
ಬೇಡ ಬಿಡಿ ಮ್ಯಾಮ್, ಸಮಾಜ ಒಪ್ಕೊಳ್ಳೋದೇ ಬೇಕಾಗಿಲ್ಲ. ನನ್ನ ಜೀವನ ಮ್ಯಾಮ್ ಇದು, ನನ್ನ ಜೀವನ. ನಾಲ್ಕು ಗೋಡೆ ಮಧ್ಯೆ ಸಂಸಾರ ಮಾಡೋಳು ನಾನು. ಇನ್ನೊಬ್ರು ಬಂದು ನಾನು ಸಂಸಾರ ನೋಡೋದಿಲ್ಲ, ಇನ್ನೊಬ್ರು ಬಂದು ಸಂಸಾರ ನಾನು ಸರಿ ಮಾಡಲ್ಲ ಮ್ಯಾಮ್. ಇದು ನನ್ನ ಡಿಸಿಷನ್, ನನ್ನ ನಿರ್ಧಾರ ಇದು.
ಮನುಷ್ಯನಲ್ಲಿ ತೊಂದರೆ ಇದ್ರೆ ಸರಿ ಮಾಡ್ಕೊಂಡು ಬದುಕ್ಬೋದು. ಮನ್ಸಲ್ಲಿ ಅವನ ಯೋಚನೆಯಲ್ಲೇ ತೊಂದರೆ ಇದ್ರೆ ಸರಿ ಮಾಡೋದು ಕಷ್ಟ.
ಉಸಿರು ತಗೊಂಡು ಉಸಿರು ಬಿಡಿ, ತಾಳ್ಮೆಯಿಂದ ನಿಮ್ಮ ಪುಟಾಣಿ ಮಗುನ ಕಣ್ಮುಂದೆ ತಂದ್ಕೊಳ್ಳಿ, ನಿಮ್ಮ ಮಗಳನ್ನ ಕಣ್ಮುಂದೆ ತಂದ್ಕೊಳ್ಳಿ, ನಿಮ್ಮ ಮಗನ್ ಕಣ್ಮುಂದೆ ತಂದ್ಕೊಳ್ಳಿ. ನಿಮ್ ಗಂಡನ್ ಬಿಟ್ಟಾಕ್ರಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ನಿಮ್ ಗಂಡ ನಿಮ್ಮ ತರನೇ ಇನ್ನೊಂದು ಅನೈತಿಕ ಸಂಬಂಧ ಅಂತ ಹೋದ್ರೆ ಆ ಬಂದಂತವಳು ಅಮ್ಮ ಆಗಲ್ಲ ರೀ, ಮಲತಾಯಿ ಆಗ್ತಾಳೆ ಕಣ್ರಿ.
Super super figure.
ನಿಮ್ಮ ಮಕ್ಳು ತಾಯಿ ಇದ್ದು ಅಬ್ಬೇಪಾರಿ ಆಗ್ಬೇಕಾ? ನಿಮ್ಮ ಮಕ್ಳು ಬೀದಿಗ್ ಬೀಳ್ತಾರ ಕಣ್ರಿ. ಇನ್ ಎಷ್ಟ್ರೀ ಹೇಳ್ಬೋದು? ಎಷ್ಟೋ ಜನಕ್ಕೆ ಆ ಭಗವಂತ ಮಕ್ಳು ಕೊಡಲ್ಲ. ಮಕ್ಳು ಕೊಟ್ರು ಕೂಡ ಏನ್ ಮಾಡ್ಬಿಡ್ತಾನೆ, ಏನೋ ಆಕ್ಸಿಡೆಂಟ್ ಕಾಯಿಲೆ ಬಿದ್ದು ಸತ್ತೋಗ್ತಾರೆ, ತಬ್ಲಿ ಆಗ್ತಾವ್ರಿ ಮಕ್ಳು, ಕಣ್ಣಲ್ಲಿ ನೋಡಕ್ಕಾಗಲ್ಲ. ನೀವ್ ಇದ್ದು ನಿಮ್ ಮಕ್ಳನ್ನ ತಬ್ಲಿ ಮಾಡ್ತಾ ಇದ್ದೀರಿ. ಅವ್ರೆ ದಯವಿಟ್ಟು ದಯವಿಟ್ಟು, ನಾನು ನನ್ನ ಜೀವಮಾನದಲ್ಲಿ ಇಂಥದ್ದೊಂದು ಶೋ ಮಾಡಿರ್ಲಿಲ್ಲ ರೀ. ನಾನು ಇದಕ್ಕೆ ಒಪ್ಕೊಳ್ಳೋದು ಇಲ್ಲ ರೀ. ಮಕ್ಳು ವಿಚಾರ ಅಂತ ಬಂತು ಅಂದಿದ್ದಕ್ಕೆ ನಾನು ಮಾತಾಡ್ತಾ ಇದ್ದೀನಿ.
ದೇವರು ಬರೆದ ಕಥೆಯಲ್ಲಿ ತಾಯಿಯ ಪ್ರೀತಿಯೇ ಮೊದಲಲ್ಲಿ.
9 ತಿಂಗಳು ನಿಮ್ ಹೊಟ್ಟೆ ಒಳಗೆ ಇಟ್ಕೊಂಡಿದ್ದೀರಿ ಕಣ್ರಿ. ಹೊರಗ್ ಬರ್ತಾ ಇದ್ದಂಗೆ ಹಾಲ್ ಕುಡ್ಸಿದಿರ್ರಿ, ಹಗಲು ರಾತ್ರಿಯಿಂದ ಬಡಿಸ್ತಾ ಇದೀರಿ. ಮಕ್ಳನ್ನ ಕಣ್ಮುಂದೆ ತಂದ್ಕೊಳ್ರಿ ಲೀಲಾ. ನಿಮಗೆ ಗಂಡನಿಗೆ ಹೆಂಡತಿ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಮಕ್ಳಿಗೆ ತಾಯಾಗ್ರಿ, ಅಮ್ಮ ಅಂತ ಕರಿತಾವ್ರಿ ಲೀಲಾ. ಅಂದ್ರೆ ನಿಮ್ ಮನೆ ಕಡೆ ಸೆಟಲ್ಡ್ ಆಗಿದ್ರಿ ನೀವು?
ಹೌದೌದು, ನಮ್ಮ ಮನೆ ಕಡೆ ಎಲ್ಲ ಹೌದು.
ವೆಲ್ ಸೆಟಲ್ಡ್. ಓಕೆ, ಇವ್ರ ಮನೆ ಕಡೆ ಅಷ್ಟಕ್ಕಷ್ಟೇ, ಅವತ್ತು ದುಡಿಬೇಕು ಅವತ್ತು ತಿನ್ಬೇಕು. ಅದನ್ ಬಿಟ್ಟು ಇವ್ರನ್ನ ನಂಬ್ಕೊಂಡು ನೀವು ಬಂದ್ರಿ.
ಹೌದು, ನಾನು ಅಷ್ಟೆಲ್ಲ ಇದ್ದುಕೊಂಡು ಇವನ್ಗೇನು ಇಲ್ಲ.
ನೀನ್ ಕೋಟ್ಯಾಧೀಶ್ವರಿ ಆದ್ರೇನೋ, ನಿಂಗ್ ಲಂಡನ್ ನಾಲ್ಗೆ ಇದ್ರೇನೋ, ನೀನು ಒಂದ್ ಹೆಣ್ಣೆ, ಎಲ್ರಿಗಿರೋದೇ ನಿನಗೂ ಇರೋದು.
ಚಿಕ್ಕ ಮಗ ಅಮ್ಮ ಅಮ್ಮ ಅಂತ ಕರೀತಾನಲ್ಲ, ನೆನಪಾಗ್ತಿಲ್ವಾ?
ಹೆತ್ತವಳು ಬರೆದ ಕಥೆಯಲ್ಲಿ ಕಂದನ ಪ್ರೀತಿಯೇ ಮೊದಲು.
ನೆನಪಾದಾಗ ಏನ್ ಮಾಡ್ತೀರಾ? ವಿಡಿಯೋ ಕಾಲ್ ಅಲ್ಲಿ ಮಾತಾಡಕ್ ಆಗಲ್ಲ, ಫೋನಲ್ಲಿ ಮಾತಾಡಿಲ್ಲ.
ನಾನು ನೋಡ್ಲೂ ಇಲ್ಲ ಮ್ಯಾಮ್ ಅವ್ರನ್ನ.
ಮತ್ತೆ ಹೆಂಗಿದ್ದೀರಾ?
ಕಷ್ಟ ಆಗ್ತಿದೆ ಮ್ಯಾಮ್, ಮಕ್ಕಳನ್ನ ಬಿಟ್ಟಿರೋದು ತುಂಬಾ ಕಷ್ಟ ಆಗ್ತಿದೆ.
ನೆನಪಾಗ್ತಿಲ್ವಾ?
ಆಗ್ತಾರೆ ಮ್ಯಾಮ್, ನನ್ನ ಮಕ್ಕಳು ನನಗೆ ನೆನಪಾಗ್ತಿರ ಇರ್ತಾರ.
ಮಗಳು ಕೇಳಲ್ವಾ ಅಣ್ಣ ತಮ್ಮ ಇಬ್ರು ಬೇಕು ಅಂತ?
ಕೇಳ್ತಾಳೆ ಮ್ಯಾಮ್.
ಏ ಅಮ್ಮ ಮಕ್ಳಿಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇರ್ತಾಳೆ, ಕ್ಷಮೆಯಾ ಧರಿತ್ರಿ ಅಂತಾಳೆ, ಮಕ್ಳಿಗೋಸ್ಕರ ಸರ್ವಸ್ವವನ್ನು ತ್ಯಾಗ ಮಾಡ್ತಾಳೆ ಅನ್ನೋದೊಂಥರ. ಮಕ್ಳನ್ನ ಗಂಡನ್ ಜೊತೆಗೆ ಬಿಟ್ಟು ಪರಪುರುಷನೊಂದಿಗೆ ಹೋಗ್ಬಿಟ್ಲು ಗಂಡ ಹೊಡಿತಾನೆ ಅನ್ನೋ ಕಾರಣಕ್ಕೆ ಅನ್ನುವಂತ ವಿಚಾರ ಬಂದಾಗ ಅದಕ್ಕೆ ಕಲ್ಪಿಸೋ ಸಂಬಂಧ ಬೇರೆ, ಅದಕ್ಕೆ ಹೇಳೋ ಪದಗಳು ಬೇರೆ.
ಸರ್, ನಿಮ್ಮನ್ ಯಾವತ್ತೋ ನನ್ ಗಂಡ ಅನ್ಕೊಂಡ್ಬಿಟ್ಟಿದ್ದೀನಿ ಸರ್. ದಯವಿಟ್ಟು ಹಾಗೆ ಹೇಳ್ಬೇಡಿ ಸರ್, ನನ್ ಕೈ ಬಿಡ್ಬೇಡಿ ಸರ್. ನಿಮ್ ಮನೇಲಿರೋ ಆ ನಾಯಿ ಗೂಡನ್ ಕೊಟ್ಬಿಡಿ ಸರ್, ಅಲ್ಲೇ ಇದ್ ಬಿಡ್ತೀನಿ. ದಯವಿಟ್ಟು ನನ್ ಕೈ ಬಿಡ್ಬೇಡಿ ಸರ್.
ఏమే అమ్మాయి బల్ల అడుక్కుంటా ఉంది, ఏం చేస్తుంది పెట్టుకుంటామా?
మీరెలా అంటే అలాగండి.
ಬಟ್ 28 ವರ್ಷ 3 ಜನ ಮಗುವಿನ ತಾಯಿ ಇಷ್ಟೊಂದು ಮೊಂಡು ಹಠಕ್ಕೆ ನಾನು ಮಾಡಿದ್ದೇ ಸರಿ, ನನ್ನ ಮಕ್ಕಳ ಜೀವನ ಏನಾದ್ರೂ ಆಗೋಗ್ಲಿ ಅನ್ನೋ ರೀತಿಯ ತಾಯಿನ ನಾನು ನನ್ನ ಜೀವಮಾನದಲ್ಲಿ ನೋಡ್ಲಿಲ್ಲ.
ಮ್ಯಾಮ್, ನನ್ನ ಕಷ್ಟ ನನ್ನ ಸುಖ ಎಲ್ಲ ಅವ್ರ ಹತ್ರ ಹೇಳ್ಕೊಂಡೆ ಮ್ಯಾಮ್. ನನ್ಗೊಬ್ರು ಬೇಕಿತ್ತು ಮ್ಯಾಮ್.
ನೀನ್ ನೋಡ್ರ ಅಯ್ಯೋ ಪಾಪ ಅನಿಸ್ತಿದೆ. ನಿನ್ ಗಂಡ ಎಷ್ಟೊತ್ತಿಗೆ ಹೋಗ್ತಾನೆ? ಬೆಳಿಗ್ಗೆ 8 ಗಂಟೆಗೆ ಆಫೀಸ್ಗೆ ಹೋಗ್ತಾನೆ, ಸಾಯಂಕಾಲ 8 ಗಂಟೆಗೆ ಬರ್ತಾನೆ. ಅಲ್ಲಿವರೆಗೂ ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಲೀಲಾ, ನಾನ್ ಕಾಲ್ ಮುಗಿದ್ ಕೇಳ್ಕೊಂತೀನಿ, ಇವಾಗೂ ಅಷ್ಟೇ ರಿಕ್ವೆಸ್ಟ್ ಮಾಡಿ, ಆಗಿದಾಯ್ತು ಹೋಗಿದೋಯ್ತು, ನಿಂದೆಲ್ಲ ಅರ್ಥ ಆಯ್ತಾ, ಎಲ್ಲ ತಪ್ಪಾಯ್ತು, ಬಂದ್ಬಿಡು, ನನ್ ಮಾತು ಕೇಳು, ನಿನ್ನ ಇನ್ನೂ ರಾಣಿ ತರ ಸಾಕ್ತೀನಿ ಬಾ.
ಇನ್ನೂ ಒಂದ್ ಹೊಡ್ಕೊಂತಾರೆ ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಬರೀ ಇಂಥದೆಯಾ ಅಷ್ಟೇ.